ದಿನಾಂಕ 18-2-2026ರಂದು ಗಂಗಾವತಿ ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿ ಬಾಲ್ಯ ವಿವಾಹಗಳನ್ನು ತಡೆಯುವ ತಾಲೂಕು ಮಟ್ಟದ ಸಮನ್ವಯ ಮತ್ತು ಪರಿಶೀಲನಾ ಸಮಿತಿ ಸಭೆ ನಡೆಸಲಾಯಿತು. ಈ ಸಭೆಯ ಅಧ್ಯಕ್ಷತೆಯನ್ನು ತಾಲೂಕಿನ ತಹಶೀಲ್ದಾರಾದ ವಿಶ್ವನಾಥ್ ಮುರುಡಿ ಸರ್ ಅವರು ವಹಿಸಿಕೊಂಡಿದ್ದರು. ಸಭೆಯಲ್ಲಿ ಸಾಮೂಹಿಕ ವಿವಾಹ ಆಯೋಜಕರು, ಚೌಲ್ಟ್ರಿ ಮೌಲ್ವಿಗಳು, ಪ್ರಿಂಟಿಂಗ್ ಪ್ರೆಸ್ನವರಿಗೆ ತರಬೇತಿ, ಹೆಚ್ಎಂ, ಪಿಡಿಒ, ವಿಎ ಪ್ರತಿ 3 ತಿಂಗಳಿಗೊಮ್ಮೆ ಕಡ್ಡಾಯವಾಗಿ ಡಬ್ಲ್ಯೂಸಿಪಿಸಿ ಸಭೆಗಳು ನಡೆಯಬೇಕು. ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಮಕ್ಕಳ ಸಹಾಯವಾಣಿಯ ಸಂಖ್ಯೆಯನ್ನ ಕಡ್ಡಾಯವಾಗಿ ಭರಿಸಬೇಕು. ಪ್ರತಿ ಬೀದಿಗಳಲ್ಲಿ ಬೆಳಗ್ಗೆ ಕಸದ ಆಟೋಗಳಲ್ಲಿ ಬಾಲ್ಯ ವಿವಾಹ ತಡೆಗೆ ಸಂಬಂಧಪಟ್ಟಂತಹ ಆಡಿಯೋ ರೆಕಾರ್ಡ್ಗಳನ್ನು ಕೇಳಿಸಬೇಕು ಮತ್ತು ನಗರಸಭೆಯಲ್ಲಿ ಕಡ್ಡಾಯವಾಗಿ ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿ ಸಭೆಯನ್ನ ನಡೆಸಬೇಕು. ನಡೆಸದಿದ್ದಲ್ಲಿ ಅವರಿಗೆ ನೋಟಿಸ್ ಕೊಡಬೇಕೆಂದು ಸಭೆಯಲ್ಲಿ ಮಾನ್ಯ ತಹಶೀಲ್ದಾರ್ ಅವರು ತಿಳಿಸಿದರು.